ಹೌ ಟು ಮ್ಯಾನೇಜ್ ಟೈಮ್ ಫಾರ್ ಆಲ್ ದ ವರ್ಕ್ಸ್ ತುಂಬ ಜನ ಕೇಳೋ ಪ್ರಶ್ನೆ ಇದೆ ನನಗೆ ನಮ್ಮ ಮೀಟಿಯಾ ಕಮ್ಯುನಿಟಿನಲ್ಲಿ ಐ ಟೆಲ್ ದಮ್ ಡೋಂಟ್ ಡೂ ಆಲ್ ದ ವರ್ಕ್ ಆಸ್ ಎ ಬಾಸ್ ಎಸ್ ವರ್ಕ್ಲೆಸ್ ಎಸ್ ಐ ಆಮ್ ಟೆಲಿಂಗ್ ರೈಟ್ ಡೋಂಟ್ ಡೂ ಆಲ್ ದ ವರ್ಕ್ ಕಡಿಮೆ ಕೆಲಸ ಮಾಡಿ ಬಟ್ ಗೆಟ್ ದ ಜಾಬ್ ಡನ್ ಫ್ರಮ್ ಟೀಮ್ ಆ್ಯಂಡ್ ಟೆಕ್ನಾಲಜಿ ರೈಟ್ ಸೊ ನಾವೇ ಎಲ್ಲ ಮಾಡ್ತೀವಂದರೆ ಸೂಪರ್ ಹೀರೋ ಆಗಕ್ಕೆ ಹೋಗ್ತೀವಿ ಹೀರೋ ಆಗ್ತೀವಿ ಸಾರಿ ಡೋಂಟ್ ಬಿ ದ ಸೂಪರ್ ಹೀರೋ ಬಿ ದ ಪ್ರೊಡ್ಯೂಸರ್ To create superheroes, not one hero, right? So in Marbaco, build a team who build a business. Ask me, how can I do all the works as a boss? Why you should do all the works? This is the first question. The question itself is wrong, right? nam kelsa, build a team, build the people who build business, bring the product which solves the customer's you know problems and give you more profits. ಯೂಸ್ ದ ಟೆಕ್ನಾಲಜಿ ವಿಚ್ ಕೆನ್ ಟೇಕ್ ಫ್ರಮ್ ಲೋಕಲ್ ಟು ಎನಿವೇರ್ ಇನ್ ದ ವರ್ಲ್ಡ್ ಒಂದು ಕಾಲದಲ್ಲಿ ನಾನು ಕೋಚಿಂಗ್ ಮಾಡ್ತಾ ಇದ್ದೆ ನಾಲ್ಕು ಗೋಡೆ ಮಧ್ಯೆ ಮಾಡ್ತಾ ಇದ್ದೆ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಆಫೀಸ್ ಇಡೀ ಬೆಂಗಳೂರಲ್ಲಿ ಕೋಚಿಂಗ್ ಅನ್ನೋದು ಇನ್ನೂ ಓಪನ್ ಆಗದಿರೋ ಟೈಮ್ ಎರಡು ಸಾವಿರದ ಹತ್ತರಲ್ಲಿ ಐವತ್ತು ಲಕ್ಷ ಖರ್ಚು ಮಾಡಿ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಆಡಿಟೋರಿಯಂ ಮಾಡಿದ್ದೆ ಟೆಕ್ನಾಲಜಿ ಬಳಸಿಲ್ಲ ಇವತ್ತು ಬರೀ ಬೀಂಗ್ ಅಟ್ ಮೈ ರೆಸಿಡೆನ್ಸ್ ಆಫೀಸ್ ರೈಟ್ ಸೊ ಲ್ಯಾಪ್ಟಾಪ್ ಆ್ಯಂಡ್ ಕ್ಯಾಮ್ರಾ ತೊಗೊಂಡು ಇಡೀ ಕರ್ನಾಟಕ ಪೂರ್ತಿ ಟೆಕ್ನಾಲಜಿ ಬಳಸೋದ್ರಿಂದ ಸೊ ಬಾಸ್ ಆಗಿ ನಾವೆಲ್ಲ ನಾವು ಮಾಡಿಕೊಡೋದು ಮಾಡಬೇಕಾಗಿರೋದೇನು ತ್ರೀ ಥಿಂಗ್ಸ್ ಹ್ಯಾವ್ ಎ ಬೆಸ್ಟ್ ಪ್ರಾಡಕ್ಟ್ ವಿಚ್ ಗಿ ನೀಡ್ಸ್ ಟು ದ ಕಸ್ಟಮರ್ ಇಟ್ ಅ ರೈಟ್ ಮೆಥಡ್ ನೆಕ್ಸ್ಟ್ ಯೂಸ್ ಅ ಟೆಕ್ನಾಲಜಿ ನಾವೇ ಎಲ್ಲ ಮಾಡಬೇಕಾಗಿಲ್ಲ ಮೂರನೇದು ಹ್ಯಾವ್ ಎ ಪೀಪಲ್ ಹೂ ವರ್ಕ್ ಆ್ಯಂಡ್ ಮೇಕ್ ಥಿಂಗ್ಸ್ ಹ್ಯಾಪನ್ ಇದು ಮೂರೇ ನಮ್ಮ ಬಾಸ್ ಆಗಿ ಕೆಲಸ ಮಾಡಬೇಕಾಗಿರೋದು రెస్ట్ ఎవ్రిథింగ్ విల్ హ్యాపన్ నిమ్ ప్రకారం నేను మాట్లాడతాద్రీ డి యు యు ఫీల్ కనెక్టెడ్ డి యు ఫీల్ రెజినేటెడ్ రైట్ దెన్ రిజిస్టర్ ఫార్ మై ఫోర్ డేస్ మాస్టర్ క్లాస్ అండ్ బి ఏ మై డైమర్ సో యూ విల్ కమ్ టు నో హే వరవర్సీ ఇప్పిరీ ఐవత్ బ్రాంచ్ ఇర ఐదు బిజ్నెస్ ఇప్పుడు బిజ్నెస్ ఇర హౌ యు కెన్ రన్ హైలీ ఆటోమేటెడ్ అండ్ ఎంజాయ్ యువర్ లైఫ్ బీ విత్ యువర్ ఫ్యామిలీ ఫాలో యువర్ హాబీస్ and you can be the happy boss right thank you for watching my video